ನಮ್ಮ ಈ ಮುಡಾರ್ ಭಾಗದ ಒಂದು ಆಲ್ದಟ್ಟ ಬ್ರಿಡ್ಜ್ ಏನಿದೆ, ಇವತ್ತೊಂದು ಅನಿರೀಕ್ಷಿತವಾಗಿ ಬಳ ಬಂದಿರುವಂತಹ ಮಳೆಯಿಂದಾಗಿ ಇವತ್ತು ಕಾಮಗಾರಿ ನಡೀತಾ ಇದೆ ಬ್ರಿಡ್ಜ್ ಇದು. ಆದರೆ ಪರ್ಯಾಯವಾಗಿ ಇವತ್ತೊಂದು ನಮ್ಮ ಒಂದು ಸಂಪರ್ಕ ರಸ್ತೆಯನ್ನ ಒಂದು ಅಳವಡಿಸಿದ್ರು ಮೋರಿ ಪೈಪ್ ಹಾಕಿ. ಇದನ್ನು ಅನಿರೀಕ್ಷಿತವಾಗಿ ಬಂದಂತಹ ಮಳೆಯಿಂದಾಗಿ ಎಲ್ಲ ಕೊಚ್ಕೊಂಡು ಹೋಗಿದೆ. ಸುಮಾರು ಇನ್ನೂರು ಮುನ್ನೂರು ನಮ್ಮ ಗ್ರಾಮದ ಮನೆ ಇರತಕ್ಕಂಥ ಏರಿಯಾ ಸಂಪರ್ಕ ರಸ್ತೆ ಕೂಡ ಕಡಿತಗೊಂಡಿದೆ. ಇದಕ್ಕೆ ಸಾರ್ವಜನಿಕರಿಗೆ ಒಂದು ಈ ಒಂದು ಮಳೆಯ ಕಾರಣಗಳಿಂದಾಗಿ ಸಮಸ್ಯೆ ಆಗಿದೆ. ಒಂದಷ್ಟು ತೋಟಗಳಿಗೆ ನೀರು ನುಗ್ಗಿದೆ. ಒಂದಷ್ಟು ಇಂತಹ ಸಮಸ್ಯೆಗಳಿಂದಾಗಿ ಈ ಸಂದರ್ಭದಲ್ಲಿ ಈ ಒಂದು ಮಳೆಯ ಕಾರಣದಿಂದಾಗಿ ಈ ರೀತಿ ಆಗಿರೋದನ್ನ ಬಹಳ ವಿಷಾದದ ಸಂಗತಿ. ನಮ್ಮ ಈ ಒಂದು ಬದಲಿ ಮಾರ್ಗ ನಮ್ಮ ಕೆರ್ವಾಶೆ ರಸ್ತೆಯಿಂದ ಇರ್ಬೋದು, ನಮ್ಮ ಮುಡ್ರಾಲ್ ದೇವಸ್ಥಾನದಲ್ಲಿರತಕ್ಕ ಎದುರು ಇರುವಂಥ ಪಿ ಡಬ್ಲ್ಯೂ ಡಿ ರಸ್ತೆ ಇರ್ಬೋದು, ನಮ್ಮ ಕಡಾರಿ ಇರುವ ಕಡಾರಿಯಲ್ಲಿ ಇರತಕ್ಕಂಥ P D P W D ರಸ್ತೆ ಇರ್ಬೋದು. ಇನ್ನು KARKALAದಿಂದ ಬರುವಂಥವರು ಪರ್ಯಾಯ ಕುಂಟಿಬೈಲ್ ಮಾರ್ಗವನ್ನಾಗಿ ಬಳಸ್ಕೊಂಡು ಹೋಗುವಂಥ ಒಂದು ರಸ್ತೆ ಇಲ್ಲಿ ನಿರ್ಮಾಣ ಆಗಿದೆ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಏಪ್ರಿಲ್ ತಿಂಗಳಿಗೆ ಇವರಿಗೆ ಕಾರ್ಯಾದೇಶ ವರ್ಕ್ ಆರ್ಡರ್ ಸಿಕ್ಕಿರುವಂಥದ್ದು. ಅವರಿಗೆ ಆದಷ್ಟು ಬೇಗ ಕೆಲಸ ಮಾಡಿ ಮುಗಿಸ್ಬೇಕನ್ನತಕ್ಕಂಥ ಒಂದು ಪಂಚಾಯತ್ನಿಂದ ಅವರಿಗೆ ಒತ್ತಾಯವನ್ನು ಕೂಡ ಮಾಡಿದ್ವಿ. ತ್ವರಿತಗತಿಯಲ್ಲಿ ಮಾಡ್ತಾ ಇದ್ರು. ದುರದೃಷ್ಟವಶಾತ್ ಈ ಈ ಒಂದು ಸಂದರ್ಭದಲ್ಲಿ ಇಂಥ ಮಳೆಯ ಕಾರಣದಿಂದಾಗಿ ನಾವು ಯಾರನ್ನ ದೂಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ನಮ್ಮ ಈ ಒಂದು ಹವಾಮಾನ ವೈಪರೀತ್ಯಕ್ಕೆ ಹಾಗೂ ಇಂಥ ಒಂದು ಅನಿರೀಕ್ಷಿತ ಮಳೆಗೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ. ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗಿರುವಂಥದ್ದು ಬಹಳ ಬೇಸರದ ಸಂಗತಿ. ಅದೇ ರೀತಿ ಮಳೆ ಕಡಿಮೆ ಆಗುವವರೆಗೆ ಬಹುತೇಕ ಇಲ್ಲಿ ಸಂಪರ್ಕ ರಸ್ತೆ ಮಾಡುವಂಥ ಸ್ವಲ್ಪ ಕಷ್ಟ ಸಾಧ್ಯವಿದೆ. ನೋಡಬೇಕು. ನಮ್ಮ ಗುತ್ತಿಗೆದಾರರಿಗೆ ಈಗಾಗಲೇ ಪಂಚಾಯತ್ನ ಅಧ್ಯಕ್ಷರು ಮಾಹಿತಿ ನೀಡಿದ್ದಾರೆ. ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಏನಾದರೂ ಮಾಡಬೇಕು ಅನ್ನತಕ್ಕಂಥ ಮಾಹಿತಿಯನ್ನು ಅವರಿಗೆ ನೀಡಿರುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಕಾಣ್ತಾ ಇದ್ರು. ಕಾಣ್ತದೆ. ಹಾ, ಮೇಲೆ, ಹಾ, ಮೇಲೆ ಕಾಣ್ತದೆ.